ಭಾರತ ಕೃಷಿ ಪ್ರಧಾನ ದೇಶವಾಗಿದ್ದು, ಇಲ್ಲಿ ರೈತರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಹಾಗಾಗಿ ರೈತರ ಅಭಿವೃದ್ಧಿಗಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಲವು ಯೋಜನೆಗಳನ್ನು ಜಾರಿಗೊಳಿಸಿವೆ. ಕೃಷಿ ಕ್ಷೇತ್ರದಲ್ಲಿ ಅನೇಕ ಪ್ರಯೋಗಗಳನ್ನು ಮಾಡುವ ಮೂಲಕ ರೈತರಿಗೆ ಮಾರ್ಗದರ್ಶನ ನೀಡುತ್ತಿದೆ. ಇತ್ತೀಚೆಗೆ ರೈತರು ಕೃಷಿ ಇಲಾಖೆಯೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು, ಕೃಷಿ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅವರ ಭೂಮಿಗನುಗುಣವಾಗಿ ಬೆಳೆಗಳನ್ನು ಬೆಳೆಯುವ ಮೂಲಕ ತಮ್ಮ ಆದಾಯದ ಮೂಲವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ಅಂತಹ ಪ್ರದೇಶಗಳಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕು ಒಂದಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಯಲಬುರ್ಗಾದಲ್ಲಿ ಕೃಷಿಕ ಶಂಕರಪ್ಪ ಸರ್ಕಾರದಿಂದ ದೊರೆಯುವ ಸಹಾಯಧನದ ಲಾಭ ಪಡೆದು ಕೃಷಿ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನ ಮೇರೆಗೆ ವಿಷಮುಕ್ತ ಹಾಗೂ ಪರಿಸರ ಸ್ನೇಹಿ ಸಾವಯವ ಪದ್ಧತಿಯಲ್ಲಿ ರೇಷ್ಮೆ ಕೃಷಿ ಮಾಡುವ ಮೂಲಕ ಯಶಸ್ಸು ಕಂಡಿದ್ದಾರೆ. ರೇಷ್ಮೆ ಕೃಷಿಕ ಶಂಕರಪ್ಪ ಸರ್ಕಾರದ ಸಹಾಯಧನ ಬಳಸಿಕೊಂಡು ತಮ್ಮ ಒಂದೂವರೆ ಎಕರೆ ಪ್ರದೇಶದಲ್ಲಿ ಹಿಪ್ಪುನೇರಳೆ ಸೊಪ್ಪಿನ ರೇಷ್ಮೆ ಕೃಷಿ ಮಾಡಿದ್ದು, ಈ ಮೂಲಕ ಹೆಚ್ಚಿನ ಆರ್ಥಿಕ ಲಾಭ ಪಡೆಯಬಹುದಾಗಿದೆ ಎಂದು ತಿಳಿಸಿದರು.
ಒಂದೂವರೆ ಎಕರೆ ರೇಷ್ಮೆಯಲ್ಲಿ ಎರಡು ಬ್ಯಾಚ್ ಮಾಡ್ಕೊಂಡು ನಾವಿಬ್ಬರೇ ಗಂಡ ಹೆಂಡತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ಒಂದು ಬ್ಯಾಚ್ಗೆ ಎರಡ್ನೂರ ಮೊಟ್ಟೆ, ನೂರ ಎಂಬತ್ತು ಮೊಟ್ಟೆ ಮೇಯಿಸ್ತೀವಿ. ನಮ್ಗೆ ಏನಿಲ್ಲ ಅಂದ್ರೆ ತಿಂಗಳ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಪಗಾರ ಉಳಿತೈತಿ ಒಬ್ರಿಗೆ. ಹಿಂಗಾಗಿ ನಾವು ಇದರಿಂದ ಚೆನ್ನಾಗಿದ್ವಿ. ನಮ್ ಇದರಿಂದ ನಮ್ಮ ಮಕ್ಕಳನ್ನು ಓದ್ಸಕತ್ತೀವಿ. ಇದು ಪರಿಸರ ಇದನ್ನು ಮಾಡಕಂದ್ರೆ ನಾವು ಉಳಿತಾಯ ಮಾಡ್ಬೇಕಂದ್ರೆ ಇದು ಮಾಡ್ಲೇಬೇಕು. ಯಾಕಂದ್ರೆ ಇದಕ್ಕೆ ಏನು ಕೆಮಿಕಲ್ ಹಾಕಲ್ಲ, ಮತ್ತೆ ಫರ್ಟಿಲೈಸರ್ ಗೊಬ್ಬರ ಅಂತ ಹಾಕಲ್ಲ. ಬರೀ ಎರಡು ಆಕಳ ಇದಾವೆ, ಅವು ಆಕಳದ ಸಗಣಿ ಮೂತ್ರ. ಹಿಂಗಾಗಿ ಇದ್ರ ಬುಡ್ತಾಯಿಂದ ಇದರಿಂದ ಚೆನ್ನಾಗಿ ಬರ್ತಾ ಇದೆ.
ಕೃಷಿಕ ನಿಂಗಪ್ಪ ಹಳ್ಳಿ ಸಾಂಪ್ರದಾಯಿಕ ಬೆಳೆಗಳಿಗೆ ಹೋಲಿಸಿದರೆ ರೇಷ್ಮೆ ಕೃಷಿಯನ್ನು ಸುಲಭವಾಗಿ ಮಾಡಬಹುದಾಗಿದೆ. ಅಲ್ಲದೆ ಈ ಕೃಷಿಗೆ ನೀರಿನ ಅಗತ್ಯತೆ ಕಡಿಮೆ ಇದೆ ಎಂದು ಮಾಹಿತಿ ನೀಡಿದರು.
ನಾನು ರೇಷ್ಮೆ ಮಾಡಕತ್ತಿ ಎರಡ್ ಸಾವಿರದ ಹದಿಮೂರರಿಂದ ಮಾಡಕ್ ಕುಂತೀವಿ ರೀ. ಇವಾಗ ಚೆನ್ನಾಗೆ ಬೆಳೆನೂ ಬರ್ತಾ ಇದಾವೆ, ಏನ್ ಪ್ರಾಬ್ಲಮ್ ಏನಿಲ್ಲ, ಮಾಡಕ್ಕೇನು ಅಡ್ಡಿ ಇಲ್ಲ ರೀ, ರೇಷ್ಮೆ ಮಾಡ್ಬೋದು.
ರೇಷ್ಮೆ ಬೆಳೆಗಾರ ಕಲ್ಲೇಶ ಕೃಷಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ರೇಷ್ಮೆ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಆರ್ಥಿಕ ಸಬಲತೆ ಹೊಂದಿರುವುದಾಗಿ ತಿಳಿಸಿದರು.
ನಮ್ಗ್ ನೀರು ಅಷ್ಟಾಗಿ ಅದಕ್ಕ ಬೇಕಾಗಂಗಿಲ್ಲ, ನೇಚರು ಸಪೋರ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಮಳೆ ಆಶ್ರಯದೊಳಗ್ ನಾವು ಅದನ್ನ ಬೆಳವಣಿಗೆ ಮಾಡ್ತೀವಿ. ಒಂದು ಎರಡರಿಂದ ಮೂರು ಎಕರೆ ನಾಟಿ ಮಾಡ್ಕೊಂಡ್ವಿ ಅಂತಂದ್ರೆ ಇನ್ನೂರ ಐವತ್ತರಿಂದ ಇನ್ನೂರ ಹತ್ತತ್ರ ನಾವು ಎರಡು ಕ್ರಾಪ್ ಮಾಡಿ ಅಂದ್ರೆ ಎರಡು ಬ್ಯಾಚ್ ಮಾಡ್ಕೊಂಡು ನಾವ್ ಏನ್ ಮಾಡ್ಬೋದು, ಬೆಳೆ ತಕ್ಕೋಬಹುದು.
ರೇಷ್ಮೆ ವಲಯ ಅಧಿಕಾರಿ ರೇಣುಕಪ್ಪ ಕಮತರ ಈ ಹಿಂದೆ ನೆರೆ ದೇಶಗಳಿಂದ ರೇಷ್ಮೆಯನ್ನು ಆಮದು ಮಾಡಲಾಗುತ್ತಿತ್ತು. ಈಗ ಅದನ್ನು ನಿಷೇಧ ಮಾಡಿದ್ದರಿಂದ ಇಲ್ಲಿನ ರೇಷ್ಮೆ ಬೆಳೆಗಾರರಿಗೆ ಹೆಚ್ಚಿನ ಅನುಕೂಲವಾಗಿದ್ದು ಆರ್ಥಿಕ ಸಬಲತೆ ಹೊಂದುತ್ತಿದ್ದಾರೆ ಎಂದು ಹೇಳಿದರು.
ಈಗ ಒಳ್ಳೆ ರೇಟ್ ಸಿಗ್ತಾ ಇದೆ, ರೈತರಿಗೆ ಒಳ್ಳೆ ಆದಾಯ ಆಗ್ತಾ ಇದೆ. ಮುಂಚೆ ಎಲ್ಲ ಬೇರೆ ದೇಶದಿಂದ ರೇಷ್ಮೆ ಬರ್ತಿತ್ತಲ್ಲ, ಅವಾಗೆಲ್ಲ ರೇಟ್ ಬಹಳ ಕಡಿಮೆ ಇತ್ತು. ಬಹಳ ಅಂದ್ರೆ ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು ಹಿಂಗತಿ ಅದ್ರೊಳಗೆ ಇರ್ತಿತ್ತು. ಹಂಗಾಗಿ ಆದಾಯ ಕಡಿಮೆ ಇತ್ತು. ಈಗ ಎಲ್ಲ ಒಳ್ಳೆ ರೇಟ್ ಸಿಗುತ್ತೆ. ಆನಂತರ ರೈತರು ಕೂಡ ನೈಸರ್ಗಿಕವಾಗಿ ಚೆನ್ನಾಗಿ ಇದು ಮಾಡ್ತಾ ಇದಾರೆ. ಭೂಮಿಗೂ ವಿಷ ಹಾಕಲ್ಲ. ಆ ವಿಷಮುಕ್ತ ಕೃಷಿ ಮಾಡೋದ್ರಿಂದ ಭೂಮಿನೂ ಕೆಡಲ್ಲ.
ರೇಷ್ಮೆ ಕೃಷಿ ವಿಸ್ತರಣಾ ಪ್ರಭಾರಿ ಅಧಿಕಾರಿ ಎಚ್ ಡಿ ಪ್ರೇಮ ಯಲಬುರ್ಗಾ ತಾಲೂಕಿನ ಐವತ್ತು ಗ್ರಾಮಗಳಲ್ಲಿ ರೈತರು ರೇಷ್ಮೆ ಕೃಷಿ ಅಳವಡಿಸಿಕೊಂಡಿದ್ದು, ತಾಲೂಕಿನಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೈದು ಹೆಕ್ಟೇರ್ ಪ್ರದೇಶ ರೇಷ್ಮೆ ಬೆಳೆ ಇದೆ. ಸರ್ಕಾರ ನೀಡಿರುವ ಸಹಾಯಧನದ ಸದುಪಯೋಗ ಪಡೆದ ಇಲ್ಲಿನ ಅನೇಕ ರೈತರು ರೇಷ್ಮೆ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ ಎಂದು ಮಾಹಿತಿ ನೀಡಿದರು.
ನಮ್ಮ ಇಲಾಖೆನಲ್ಲಿ ಒಬ್ಬ ರೈತ ನಾಟಿ ಮಾಡ್ಕೊಳ್ಳೋದಕ್ಕೆ, ನಾಟಿ ಮಾಡ್ಕೊಳ್ತಾ ಇರೋದ್ರಿಂದ ಹಿಡಿದು ಅವನಿಗೆ ಮನೆ ಕಟ್ಟೋವರೆಗೂ ಸಬ್ಸಿಡಿಗಳಿರುತ್ತೆ. ನಾಟಿ ಮಾಡೋದಕ್ಕೆ ಮೂವತ್ತೇಳು ಸಾವಿರದ ಐನೂರು ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಅದೇ ರೀತಿ ಮನೆ ಕಟ್ಕೊಂಡು ಅವನು ಸಾವಿರ ಚದರಡಿ ಇದೆ ಅಂದ್ರೆ ಮೂರ್ ಲಕ್ಷ ಮೂವತ್ತೇಳು ಸಾವಿರದ ಐನೂರು ಕೊಡ್ತೀವಿ. ಸಲಕರಣೆ ಬೇಕು ಅವನ್ಗೆ, ಸಲಕರಣೆಗೆ ಪ್ಲಾಸ್ಟಿಕ್ ಚಂದ್ರಿಕೆ, ಸೋಲಾರ್ ಆ ತರದೆಲ್ಲ ಬೇಕಿರುತ್ತೆ. ಒಬ್ಬ ರೈತನಿಗೆ ಎಪ್ಪತ್ತೈದು ಸಾವಿರ ಯೂನಿಟ್ ಕಾಸ್ಟ್ ಇರುತ್ತೆ. ಅದ್ರೊಳಗೆ ಐವತ್ನಾಲ್ಕು ಸಾವಿರ ಅವನ್ಗೆ ಸಹಾಯಧನ ಬರುತ್ತೆ.